ಯಾರಾದ್ರೂ ನಿಮಗೆ ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಭಾರತ ರತ್ನ ಕೊಡ್ತೀವಿ ಅಂದ್ರೆ ಬೇಡ ಅಂತೀರಾ? ಆದ್ರೆ ಕರ್ನಾಟಕದ ಈ ಜನರಾಜಕಾರಣಿ ಭಾರತ ರತ್ನಕ್ಕೆ ತಮ್ಮನ್ನ ಪರಿಗಣಿಸಬೇಡಿ ಅಂತ ರಾಷ್ಟ್ರಪತಿಗಳಿಗೆ ಮೂರು ಪತ್ರ ಬರೆದು ಭಾರತ ರತ್ನವನ್ನ ನಯವಾಗಿ ತಿರಸ್ಕರಿಸಿ ಮಹಾನ್ ನಾಯಕರಾದ್ರು. ಇದು ರಾಜ್ಯೋತ್ಸವದ ನೂರು ದಿನ ನೂರು ಜನ ಕನ್ನಡಿಗರು ಸಿರೀಸ್ನ ದಿನ ಮೂವತ್ತೊಂಬತ್ತು. ಈ ಸಮಾಜವಾದಿ ನಾಯಕ ಎಸ್. ನಿಜಲಿಂಗಪ್ಪ ಅವರು ಏಕೀಕೃತ ಮೈಸೂರು ರಾಜ್ಯದ ಮೊದಲ ಸಿಎಂ ಆಗಿದ್ರು. ಸ್ವಾತಂತ್ರ್ಯ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಕನ್ನಡಿಗ ಅಧ್ಯಕ್ಷರು ಕೂಡ ಆಗಿದ್ರು. ಭಾರತ ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ಕರ್ನಾಟಕ ಏಕೀಕರಣಕ್ಕೆ ಹೋರಾಡಿದ ಹೆಮ್ಮೆಯ ಕನ್ನಡಿಗರಲ್ಲಿ ಒಬ್ರು. ಕರ್ನಾಟಕದ ಏಕೀಕರಣಕ್ಕೆ ವಿರುದ್ಧವಾಗಿ ವರದಿ ಕೊಟ್ಟಿದ್ದ ಎಸ್ ಕೆ ಧರ್ ಮತ್ತು ಪಟ್ಟಾಭಿ ಸೀತಾರಾಮಯ್ಯ ವರದಿಯ ಬಗ್ಗೆ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ವಿರುದ್ಧ ಇವರು ಹೋರಾಟ ಮಾಡಿ ಏಕೀಕರಣ ಮಾಡದೇ ಇದ್ರೆ ನಾವೆಲ್ಲ ಬಹುಶಃ ಇಂದು ಒಂದೇ ರಾಜ್ಯದಲ್ಲಿ ಕೂಡಿ ಇರಲು ಆಗ್ತಿರಲಿಲ್ಲ. ಕಾಂಗ್ರೆಸ್ನಲ್ಲೇ ಇದ್ರೂ ಕೂಡ ನೆಹರು ಹಾಗೂ ಇಂದಿರಾ ಗಾಂಧಿ ಅವರ ವಿರುದ್ಧ ರಾಜ್ಯದ ಹಿತಾಸಕ್ತಿ ಪರ ನಿರ್ಣಯ ಮಾಡಿ ಹೈಕಮಾಂಡ್ ಸಂಸ್ಕೃತಿಗೆ ಸೆಡ್ಡು ಹೊಡೆದ ದಿಟ್ಟ ಸಿಎಂ ಕೂಡ ಆಗಿದ್ರು. ಉತ್ತರ ಕರ್ನಾಟಕದ ನೀರಾವರಿ ಯೋಜನೆಗಳು, ಶರಾವತಿ ವಿದ್ಯುತ್ ಯೋಜನೆಗಳು ಸೇರಿದಂತೆ ಅನೇಕ ಯೋಜನೆಗಳು ಕಾರ್ಯರೂಪಕ್ಕೆ ಬಂದಿದ್ದು ಇವರ ಕಾಲದಲ್ಲಿಯೇ. ಕರ್ನಾಟಕದ ಅತಿ ಹೆಚ್ಚು ಕಾಲ ಸಿಎಂ ಆಗಿ ಜನಸೇವೆ ಮಾಡಿದವರ ಪಟ್ಟಿಯಲ್ಲಿ ಇವರು ಕೂಡ ಒಬ್ರು. ಇವರ ಸರಳ ಜೀವನಕ್ಕೆ ಅನೇಕ ಉದಾಹರಣೆಗಳು ಎಂದಿಗೂ ಕಥೆಯಾಗಿ ನಮ್ಮ ಮುಂದಿವೆ. ಸಿಎಂ ಆಗಿದ್ರು ಕೂಡ ತಮಗಾಗಿ ಏನನ್ನೂ ಮಾಡದೆ ತಮ್ಮ ಸಾವಿಗೂ ಮುನ್ನ ಉನ್ನತ ಚಿಕಿತ್ಸೆಗೆ ಸರ್ಕಾರ ಒತ್ತಾಯಿಸಿದ್ರು ಕೂಡ ಅದನ್ನ ನಿರಾಕರಿಸಿ ಸಮಾಜವಾದಿಯಾಗಿಯೇ ಮಾಡಿದ್ರು. ಇಂತಹ ಹೆಮ್ಮೆಯ ಕನ್ನಡಿಗ ನಮ್ಮ ನಾಡಲ್ಲಿ ಹುಟ್ಟಿದ್ದು, ನಮ್ಮ ನಾಳಿದ್ದು ನಮ್ಮ ಹೆಮ್ಮೆ.
The new president called upon the party to rededicate themselves to serve the nation and strive for bettering the lot of the common man.